Good evening friends, ಬುಧವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮ್ಮಲ್ಲಿ ಯಾರಿಗಾದರೂ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರು ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಈಗ ನಾವು ದಿನಾಲೂ ಉಪಯೋಗಿಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ, ಬುದ್ಧಿವಂತರಾಗೋಣ. ಈ ಹೊತ್ತಿನ ಮೊದಲನೇ word fight, F I G H T, fight ಅಂದರೆ ಕಾದಾಡು ಅಥವಾ ಹೋರಾಡು ಅಂತಾಗುತ್ತೆ, ಅಥವಾ ಜಗಳಾಡು ಅಂತ ಹೇಳ್ಬೋದು. ನಂತರ two seven one three build, spelling ಹೇಳ್ತೀನಿ, B U I L D, build ಅಂದರೆ ಕಟ್ಟು ಅಂತಾಗುತ್ತೆ. Two seven one four bite, B I T E, bite ಅಂದರೆ ಕಚ್ಚು, ಅಂದರೆ ಡಾಗ್ ಬೈಟ್ಸ್ ಅನ್ಬೇಕು. ಡಾಗ್ ಅಂದರೆ ನಾಯಿ ಕಚ್ಚುತ್ತದೆ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಬೈಟ್ ಅಂದರೆ ಕಚ್ಚು ಅಂತಾಗುತ್ತೆ. Two seven four five sorry two seven one five feed, F O double E D, feed ಅಂದರೆ ಊಟ ಮಾಡಿಸು ಅಥವಾ ತಿನ್ನಿಸು ಅಂತಾಗುತ್ತೆ. ನಂತರ two seven one six sink, S I N K, sink ಅಂದರೆ ಮುಳುಗು ಅಂತಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಏಳ್ನೂರ ಹದಿನಾರು ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥಗಳು ಮತ್ತು ಸ್ಪೆಲ್ಲಿಂಗನ್ನು ಹೇಳಿದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, SUBSCRIBE ಮಾಡಿ. ಯೂಟ್ಯೂಬು ನನಗೆ ಹೇಳುತ್ತೆ, ಡಿಸೆಂಬರು ಇಪ್ಪತ್ತೈದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ SUBSCRIBE ಮಾಡದೆ ನೋಡ್ತಾ ಇರೋರು ತೊಂಬತ್ತು ಪಾಯಿಂಟ್ ಫೋರ್ ಅಥವಾ ninety point four percent subscribe ಮಾಡದೆ ನೋಡ್ತಾ ಇದ್ದಾರೆ. ಉಳಿದವರು SUBSCRIBE ಮಾಡಿ ನೋಡ್ತಾ ಇರೋರು ಕೇವಲ ಒಂಬತ್ತು ಪಾಯಿಂಟ್ ಸೆವೆನ್ ಅಥವಾ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟು SUBSCRIBE ಮಾಡಿ ನೋಡ್ತಾ ಇದ್ದಾರೆ. ಅಂದರೆ ತುಂಬ ಜನ ನೋಡ್ತಾ ಇದ್ದಾರೆ, SUBSCRIBE ಮಾತ್ರ ಮಾಡ್ತಾಯಿಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು SUBSCRIBE ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ನೋಡ್ತಾಯಿದ್ದಾರೆ, SUBSCRIBE ಮಾತ್ರ ಮಾಡ್ತಾಯಿಲ್ಲ. ದುಃಖದಿಂದ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಕ್ಲಾಸಲ್ಲಿ ಮತ್ತೊಮ್ಮೆ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಕಲಿಯೋಣ, ಹಾಗೆ ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ಪೂರ್ತಿಯಾಗಿ ತಿಳ್ಕೊತೀರಾ. ಹಾಗೆ ಮಾಡಿದ್ರೆ ನೀವು ಗ್ಯಾರಂಟಿಯಾಗಿ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.